ಆತ್ಮೀಯರೇ, ನವೋದಯ ಪ್ರವೇಶ ಪರೀಕ್ಷೆ 2025 ನವೋದಯಕ್ಕೆ ಅನೇಕ ವಿದ್ಯಾರ್ಥಿಗಳು ಆಯ್ಕೆಗೊಂಡರೂ ಸಹ ಅಂತಹ ವಿದ್ಯಾರ್ಥಿಗಳು ಅದೇ ಜಿಲ್ಲೆಯಲ್ಲಿ ಓದಿಲ್ಲವೆಂದು ನವೋದಯ ವಿದ್ಯಾಲಯ ಸಮಿತಿ ಅಂತಹ ವಿದ್ಯಾರ್ಥಿಗಳ ಪ್ರವೇಶವನ್ನು ತಡೆ ಹಿಡಿಯಲಾಗಿತ್ತು. ಅಂತಹ ಆಯ್ಕೆಗೊಂಡ ಪಾಲಕರು ಹೈಕೋರ್ಟಿಗೆ ಹೋದಾಗ ಅಲ್ಲಿ ಕೊಟ್ಟ ತೀರ್ಪುಗಳ ಬಗ್ಗೆ ಇಂದು ವಿವರಣೆಯ ಮೂಲಕ ನಿಮಗೆ ತಿಳಿಸಲಿದ್ದೇನೆ. ಈ ವಿಡಿಯೋವನ್ನು ತಪ್ಪದೇ ನೋಡಿರಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯದ ಹೊಸ ನಿಯಮಗಳು, ನಾನು ಇದನ್ನು 2021ರಲ್ಲೇ ತಿಳಿಸಿದ್ದೆ. ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಹಾನಗಲ್ಲಿನ ವಿಶೇಷತೆ. ಆತ್ಮೀಯರೇ, 3, 4 ಮತ್ತು 5ನೇ ತರಗತಿಗಳನ್ನು ಒಂದೇ ಜಿಲ್ಲೆಯಲ್ಲಿ ಓದಿರಬೇಕು. ಇದು ಕಡ್ಡಾಯವಾದ ನಿಯಮವಾಗಿದೆ. ಮತ್ತು ಮಗುವಿನ ಆಧಾರ್ ಕಾರ್ಡ್ ಅದೇ ಜಿಲ್ಲೆಯಲ್ಲಿ ಇರಬೇಕು. ಎರಡನೆಯ ನಿಯಮವನ್ನು ನೋಡೋಣ. ನವೋದಯ ಹೊಸ ನಿಯಮದಲ್ಲಿ 5ನೇ ತರಗತಿ ಶೈಕ್ಷಣಿಕ ವರ್ಷವನ್ನು ಒಂದೇ ಜಿಲ್ಲೆಯಲ್ಲಿ ಓದಿರಬೇಕು, ಅದು ಒಂದೇ ಶಾಲೆಯಲ್ಲಿ ಓದಿರಬೇಕು. ಇದು ಕಡ್ಡಾಯವಾದ ನಿಯಮವಾಗಿದೆ. ಆತ್ಮೀಯರೇ, ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ನಮ್ಮ ವಿಳಾಸ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ಸೈನಿಕ್ ನವೋದಯ RMS ಶಾಲೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. 4ನೇ ತರಗತಿ ಮತ್ತು 5ನೇ ತರಗತಿ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ಬೇಕೇ? ಹಾಗಾದರೆ ಭೇಟಿ ನೀಡಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ತರಗತಿಗಳು ಜೂನ್ 11, 2024ರಿಂದ ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ ನವೋದಯ ಹೊಸ ನಿಯಮ. ಇಲ್ಲಿ ಈ ಪ್ರಕಾರವಾಗಿದೆ. 5ನೇ ತರಗತಿಯನ್ನು ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತಾರೆ ಅದೇ ಜಿಲ್ಲೆಯಲ್ಲಿ ನವೋದಯ ವಿದ್ಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಈ ಎಲ್ಲ ನಿಯಮಗಳ ವಿರುದ್ಧವಾಗಿ ಹೈಕೋರ್ಟ್ ಮೆಟ್ಟಲಿಗೆ ಹತ್ತಿದಾಗ ಪಾಲಕರು ಇಲ್ಲಿ ಬಂದ ತೀರ್ಪುಗಳು ಈ ಪ್ರಕಾರವಾಗಿರುತ್ತವೆ. ನೋಡೋಣ ಮುಂದಕ್ಕೆ. ಆತ್ಮೀಯರೇ, ನಮ್ಮದು ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್, ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, 3, 4, 5, 6ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ ಸೈನಿಕ್ RMS ಶಾಲೆಗೆ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ಇದು ಕರ್ನಾಟಕದಲ್ಲೇ 6 ದಿನ ಲೈವ್ ಸೆಕ್ಷನ್ ನೀಡುವ ಏಕಮಾತ್ರ ಕೇಂದ್ರ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ ಇಂಗ್ಲೀಷ್ ಮಾಧ್ಯಮದಲ್ಲಿ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಜೂನ್ 5ರಿಂದ ಪ್ರಾರಂಭ. ಮುಂದಕ್ಕೆ ನೋಡೋಣ. ಪಾಲಕರು ಮುಂಬೈ ಕೋರ್ಟಿನಲ್ಲಿ ಇದರ ವಿರುದ್ಧವಾಗಿ ಹೋದಾಗ ಅಲ್ಲಿ ಕೊಟ್ಟಂಥ ತೀರ್ಪು ಈ ಪ್ರಕಾರವಾಗಿದೆ: Only student residing in district where Jawahar Navodaya Vidyalaya is situated are eligible for admission, Bombay High Court. ಅಂದರೆ ಜವಾಹರ್ ನವೋದಯ ವಿದ್ಯಾಲಯ ಇರುವ ಜಿಲ್ಲೆಯೇ ವಾಸವಾಗಿರುವ ವಿದ್ಯಾರ್ಥಿಗಳು ಮಾತ್ರ ಪ್ರವೇಶಕ್ಕೆ ಅರ್ಹರು, ಅಂದರೆ ಅದೇ ಜಿಲ್ಲೆಯಲ್ಲಿ ಓದುತ್ತಿರಬೇಕು ಎಂದು ಬಾಂಬೆ ಕೋರ್ಟ್ ತೀರ್ಪು ನೀಡಿದೆ. ಅದೇ ಜಿಲ್ಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇನ್ನೊಂದು ಜಿಲ್ಲೆಗೆ ಅರ್ಜಿ ಸಲ್ಲಿಸಲು ಬರುವುದಿಲ್ಲ ಎಂದು. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸ್ಗಳು. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಹೃದಯವಂತರು, ಶಿಕ್ಷಣ ಪ್ರೇಮಿ. ಇವರು ಹಾನಗಲ್, ಜಿಲ್ಲಾ ಹಾವೇರಿಯವರು. ಇವರ ಸಂಯೋಗದಲ್ಲಿ ನಾವು ಕನ್ನಡ ಮಾಧ್ಯಮಕ್ಕೆ ಮಾತ್ರ ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸ್ಗಳು ಕೇವಲ 3000 ರೂಪಾಯಿಗಳಲ್ಲಿ. ಇದು ಜೂನ್ 15, 2024ರಿಂದ ಪ್ರಾರಂಭ. ಇದರ ಉಪಯೋಗವನ್ನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಪಡೆಯಬೇಕೆಂಬುದು ನಮ್ಮ ಅಭಿಲಾಷವಾಗಿದೆ. ಅತ್ಯಂತ ಕಡಿಮೆ ಶುಲ್ಕ ಇದು ಭಾರತದಲ್ಲೇ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಕೇವಲ 40 ವಿದ್ಯಾರ್ಥಿಗೆ ಮಾತ್ರ ಅವಕಾಶವಿರುತ್ತದೆ. ಮುಂದಕ್ಕೆ ನೋಡೋಣ. ಇಲ್ಲೊಂದು ಕೇಸಿದೆ. ದೆಹಲಿಯ ಹೈಕೋರ್ಟಿನಲ್ಲಿ ಮೇ 24ರಂದು ಒಂದು ತೀರ್ಪು ಹೊರಬಂದಿತು. ಅದು ಈ ಪ್ರಕಾರವಾಗಿತ್ತು. ಬೇರೆ ಜಿಲ್ಲೆಯ ವಿದ್ಯಾರ್ಥಿ ಬೇರೆ ಜಿಲ್ಲೆಯಲ್ಲಿ ಆಯ್ಕೆಗೊಂಡಿದ್ದ. ಆಗ ದೆಲ್ಲಿ ಹೈಕೋರ್ಟ್ ಹೇಳಿತು, Rule against district based admission denials in the Jawahar Navodaya Vidyalaya. ಅಂದರೆ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಜಿಲ್ಲಾ ಆಧಾರಿತ ಪ್ರವೇಶ ನಿರಾಕರಣೆ ವಿರುದ್ಧ ದೆಹಲಿಯ ಹೈಕೋರ್ಟ್ ತೀರ್ಪು ನೀಡಿದೆ. ಅಂದರೆ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳು ಇನ್ನೊಂದು ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಿದಾಗ ಆಯ್ಕೆಗೊಂಡರೂ ಸಹ ಅಂತಹ ವಿದ್ಯಾರ್ಥಿಗಳನ್ನು ನೀವು ತೆಗೆದುಕೊಳ್ಳಲೇಬೇಕೆಂದು ಹೈಕೋರ್ಟ್ ಇಲ್ಲಿ ದೆಹಲಿಯ ಹೈಕೋರ್ಟ್ ತೀರ್ಪನ್ನು ನೀಡಿದೆ. ಇದು ಮುಂಬೈ ಹೈಕೋರ್ಟ್ ವಿರುದ್ಧವಾಗಿದೆ. ಅದೇ ಪ್ರಕಾರವಾಗಿ ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಕನ್ನಡ ಮಾಧ್ಯಮದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ಇದು ವಿಕಾಸ್ ನವೋದಯ ಕ್ಲಾಸಿನ ಮತ್ತೊಂದು ದಿಟ್ಟ ಹೆಜ್ಜೆ. ಅಂದರೆ ನಿಮ್ಮ ಎಲ್ಲ ವಸತಿ ಶಾಲೆಗಳ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಆತ್ಮೀಯರೇ, ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಇದು ನಿಮಗಾಗಿ. ಅದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂಬುದು ನಮ್ಮ ಅಭಿಲಾಷೆ ಆಗಿದೆ. ಮತ್ತೊಂದು ತೀರ್ಪಾಗಿದೆ.
ಪಾಟ್ನಾ ಹೈಕೋರ್ಟಿನಿಂದ. Cannot deny admission solely because of student not resident of the district in which Navodaya Vidyalaya is situated, Patna High Court differs from Mumbai High Court. ಅಂದರೆ ಆತ್ಮೀಯರೇ, ಇದು 28 ಫೆಬ್ರವರಿ 2023ರಂದು ಪಾಟ್ನಾ ಹೈಕೋರ್ಟ್ ಪ್ರಕಟವಾದ ತೀರ್ಪಾಗಿದೆ. ಈ ತೀರ್ಪಿನ ಅರ್ಥ ಇಷ್ಟೇ ಆತ್ಮೀಯರೇ, ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳು ಇನ್ನೊಂದು ಜಿಲ್ಲೆಯಲ್ಲಿ ಪ್ರವೇಶವನ್ನು ಪಡೆಯಬಹುದೆಂದು ಪಾಟ್ನಾ ಹೈಕೋರ್ಟ್ ತೀರ್ಪು ನೀಡಿದೆ. ಇದು ಮುಂಬೈ ಹೈಕೋರ್ಟಿನ ವಿರುದ್ಧವಾಗಿದೆ. ಆತ್ಮೀಯರೇ, ಈ ಪ್ರಕಾರವಾಗಿ ನಿಮಗೂ ಸಹ ಅನ್ಯಾಯವಾದಾಗ ನೀವು ಸಹ ನ್ಯಾಯಾಲಯದ ಮೆಟ್ಟಲನ್ನು ಏರಬೇಕಾಗುತ್ತದೆ. ಆಗ ನಿಮಗೂ ಸಹ ನಿಮ್ಮ ಪರವಾಗಿ ತೀರ್ಪನ್ನು ಬರಬಹುದು. ಆತ್ಮೀಯರೇ, ಇಂತಹ ವಿಷಯಗಳನ್ನು ನಾವು ಸದಾ ತಿಳಿಸುತ್ತಾ ಬರುತ್ತಿರುತ್ತೇವೆ ಯಾವಾಗ ನಮ್ಮ ಗಮನಕ್ಕೆ ಬಂದಾಗ. ಆದ್ದರಿಂದ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ನಾವು ವಸತಿ ಮತ್ತು ಆನ್ಲೈನ್ ತರಬೇತಿಗಳನ್ನು ನೀಡುತ್ತೇವೆ. ಆತ್ಮೀಯರೇ, ಆನ್ಲೈನ್ ಮತ್ತು ಆಫ್ಲೈನಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಧನ್ಯವಾದಗಳು.